ಅದನ್ನೇನು ಕೇಳಿಲ್ಲ ಸರ್, ನಾನು RBI licence ಕೇಳಿದೆ ಅಷ್ಟೇ, ಮತ್ತು ಅವ್ರು ಏನು ಬಂದಿಲ್ಲ. ನಾನು ನಿನ್ನೆ ಲೆಕ್ಕ ಹಾಕಿದಾಗ 1,60,000 ರೂಪಾಯಿ ಕಟ್ಟಿದ್ದೀನಿ ಸರ್ ನಾನು.
ಹ್ಞೂ. ಓಕೆ, ನೀವು 1,60,000 ರೂಪಾಯಿ ಕಟ್ಟಿದ್ದೀರಾ.
ಹಾಂ, ಅದರಲ್ಲಿ ಒಟ್ಟು ಮೊತ್ತ 1,32,000 ರೂಪಾಯಿ ತೋರಿಸ್ತೈತೆ ಸರ್.
ಹ್ಞೂ. ಓ ಓಕೆ. ಅಂದರೆ ಇನ್ನೊಂದು 30,000 ರೂಪಾಯಿ ಎಲ್ಲೋಯ್ತು ಅಂತ ನೀವು ಕೇಳ್ತಾ ಇದ್ದೀರಾ.
ಹ್ಞೂ.
ಅದು ಇನ್ಶೂರೆನ್ಸ್ಗೆ ಹೋದರೆ ಇನ್ಶೂರೆನ್ಸ್ ಬಿಲ್ ಕೊಡು, PRKಗೆ ಹೋದರೆ PRK bill ಕೊಡು.
ಹಾಂ, ಇನ್ನೂ 30,000. ಹಾಂ, ಬಿಲ್ ಕೊಡಿರಿ. 2 ವರ್ಷ 1 ಲಕ್ಷ ದುಡ್ಡು ಕಟ್ಟಿ 1,60,000 ಕಟ್ಟಿದ್ದೀನಿ ಸರ್. ನನಗೆ ಲೆಕ್ಕ ಗೊತ್ತಾಗ್ತಿಲ್ಲ, ನೀವೇ ಹೇಳ್ರಿ.
ಹಾಂ.
1,60,000 ರೂಪಾಯಿ ಕಟ್ಟಿದ್ದೀನಿ.
ಹ್ಞೂ
ಹ್ಞೂ.
ಹ್ಞೂ.
ಇನ್ಸೂರೆನ್ಸಿಂದು ವಾರ 141 ರೂಪಾಯಿ.
ಹಾಂ, ಇನ್ಶೂರೆನ್ಸು 141 ರೂಪಾಯಿ ಅವ್ರು ಕಟ್ ಮಾಡಿಕೊಂಡ್ರೆ ಅಲ್ಲಿ ಇನ್ಶೂರೆನ್ಸ್ ಕಟ್ ಮಾಡ್ಕೊಂಡಿದ್ದೀವಿ ಅಂತ ಬರೀತಾರಾ?
141, ಅದು 4 ವರ್ಷ. ಹಾಂ ಸರ್. ಏನೂ ಬರ್ದಿರಲ್ಲ ಸರ್, ಏನೂ ಬರ್ದಿರಲ್ಲ.
ಬರ್ದಿಲ್ಲ. ಅದು ಯಾವ ಕಂಪ್ನಿಗೆ ಜಮಾ ಆಯಿತು ಅದೇನಾದರೂ ಗೊತ್ತಾ?
ಹ್ಞೂ. ಅದು ಯಾವುದೂ ಬರ್ದಿಲ್ಲ ಸರ್. ಬರೀ ಅದೇನೋ ಮೈಕ್ರೋ ಬಚತ್ತು LIC ಅದೊಂದು ಅಷ್ಟೇ ಕೊಟ್ಟು, ಅದ್ರಾಗ ಏನು ಸ್ಟೇಟ್ಮೆಂಟಲ್ಲಿ ಏನೂ ಇಲ್ಲ ಸರ್. ಹಲೋ, ಹಾಂ ನಮಸ್ತೆ ಸರ್. ಅದೇ ಮೊನ್ನೆ ಫೋನ್ ಮಾಡಿದ್ನಲ್ಲ ಸರ್.
ಹ್ಞೂ
ಸರ್, ಈಗ ಯಾರೋ ಒಬ್ಬರು ಹೇಳ್ತಾ ಇದ್ದರು, ನಮ್ಮ ಬುಕ್ಕಿಗೆ ನಾವು 1200 ರೂಪಾಯಿ ಕಟ್ತೀವಿ, ಅವರು ರಿಸಿಪ್ಟ್ ಕೊಡ್ತಾರೆ, ಹಾಂ, ನಮ್ಮ ಬುಕ್ಕಿಗೆ ಹಚ್ಚುತ್ತಾರೆ ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ.
ಅದು ಸರಿ ಸರ್, ನಾನು ಇಲ್ಲ ಅಂತ ಹೇಳಲ್ಲ.
ಹಾಂ
ನಾನು 1600 ರೂಪಾಯಿ ಕಟ್ತಾ ಇದ್ದೀನಿ, 1600 ರೂಪಾಯಿ ಕಟ್ತಾ ಇದ್ದೀನಿ ಸರ್.
ಹಾಂ. ಹ್ಞೂ ಹ್ಞೂ
ನನ್ನ ಲೆಕ್ಕದಲ್ಲಿ 1,60,000 ರೂಪಾಯಿ ಕಟ್ಟಿದ್ದೀನಿ ಸರ್ ನಾನು.
ಹ್ಞೂ. ಸರಿ.
1,60,000ದಲ್ಲಿ ಅವರು ಮಾಸಿಕ ಕಂತು ಇದನ್ನ ಹಾಕ್ತಾರಲ್ಲ ಸರ್,
ಹಾಂ ಹಾಂ
ಸ್ಟೇಟ್ಮೆಂಟ್ ಹಾಕ್ತಾರೆ ನಮಗೆ ತಿಂಗಳ ಸ್ಟೇಟ್ಮೆಂಟಲ್ಲಿ ಒಟ್ಟು ಮೊತ್ತ ನಾವು ಎಷ್ಟು ಕಟ್ಟಿರ್ತೀವೋ ಅಷ್ಟು ಒಟ್ಟು ಮೊತ್ತ ಅಂತ ಬರಬೇಕಲ್ಲ ಸರ್.
ಹಾಂ ಹಾಂ. ಹೌದು.
ಅದರಲ್ಲಿ 1,32,000 ರೂಪಾಯಿ ಒಟ್ಟು ಮೊತ್ತ ತೋರಿಸ್ತಿದೆ ಸರ್.
ಹಾಂ.
ಈಗ ನಾವು LIC ಮಾಡಿಸಿರ್ತೀವಲ್ಲ ಸರ್, LIC ದುಡ್ಡು ಅವರೇ ಅಲ್ಲೇ ಕಟ್ಟಿಸ್ಕೊಂತಾರ, ಮುರ್ಕೊಂತೀವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
LICಗೆ ಎಷ್ಟು ಹೋಗುತ್ತೆ ಅಂತ ಅದು ಇದು ಎಲ್ಲ ಸೇರಿಸಿ ಒಟ್ಟು ಮೊತ್ತ ಹಾಕ್ಬೇಕಲ್ಲ ಸರ್ ಅವರು.
ಹ್ಞೂ. ಹಾಂ ಹಾಂ.
ಒಟ್ಟು ಮೊತ್ತ ನೋಡಿದ್ರೆ 1,32,000 ರೂಪಾಯಿ ಇದೆ ಸರ್ ಅಲ್ಲಿ.
ಓಕೆ, ಎಷ್ಟು ಕಟ್ಟಿದ್ದೀರಾ ನೀವು ಒಟ್ಟು?
1,60,000 ರೂಪಾಯಿ ಕಟ್ಟಿದ್ದೀನಿ ಸರ್ ನಾನು.
ಓಕೆ, 1,60,000 ರೂಪಾಯಿ ಬರೀ ಅವರು ದುಡ್ಡು ಬಡ್ಡಿಗೆ ಮಾತ್ರನಾ ಅಥವಾ ಇನ್ಶೂರೆನ್ಸ್ಗೆ ಸಪ್ರೇಟಾಗಿ ಹೋಗಿದೆಯಾ?
ಸರ್, ಇನ್ಸೂರೆನ್ಸಿಗೆ ಸಪ್ರೇಟಾಗಿ ಹೋಗಿದ್ರೆ ನಮಗೆ ಅವರೇ ಕಟ್ಟಿಸ್ಕೊಂತಿರೋದ್ರಿಂದ ನಮಗೆ ಎಲ್ಲದಕ್ಕೂ ಒಂದು ಕರೆಂಟ್ ಬಿಲ್ ಆದರೂ ಕೊಡ್ತಾರಲ್ಲೇನು ಸರ್ ನಮಗೆ?
ಹಾಂ, ಹೌದು ಹೌದು.
ಇವ್ರು ಇನ್ಸೂರೆನ್ಸಿಗೆ ನಮಗೆ ಬಿಲ್ ಕೊಡ್ತಿದ್ದಾರಾ?
ಹಾಂ.
ಅಲ್ಲೇ ಕಟ್ಟಿಸ್ಕೊಂತಿದ್ದಾರೆ ಸರಿ.
ಇಲ್ಲ. ಹಾಂ ಹಾಂ.
ಇನ್ಸೂರೆನ್ಸ್ ಆಫೀಸಿಂದಲೂ ನಮಗೆ ಬಿಲ್ ಬರುತ್ತಾ? ನಾವು ಇಷ್ಟು ತಿಂಗ್ಳಿಗೆ ಕಟ್ಟಿದ್ರೂ ನಮಗೆ ಬಿಲ್ ಅಂತ ಕೊಟ್ಟೇ ಕೊಡ್ತಾರಾ?
ಹ್ಞೂ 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 ಹ್ಞೂ. ಹೌದು.
ಇವ್ರು ಯಾವ ಬಿಲ್ ಕೊಡ್ತಿದ್ದಾರೆ ಸರ್ ನಮಗೆ?
ಹಾಂ, ಓಕೆ. ನಿಮಗೆ ಬ್ಯಾಂಕ್ ಇನ್ಶೂರೆನ್ಸ್ ಕಂಪ್ನಿಯಿಂದನೂ ಬರ್ತಿಲ್ಲ, SKDRPD ಏನಿದೆ ಧರ್ಮಸ್ಥಳ ಸಂಘ, ಅದರಿಂದನೂ ಕೂಡ ಬಿಲ್ ಬರ್ತಾ ಇಲ್ಲ ನಿಮಗೆ?
ಹಾಂ ಹಾಂ, ಇಲ್ಲಿ ಬರ್ತಿಲ್ಲ ಸರ್. ನಾನು ಇವಾಗ ನೋಡಿದೆ ಅವರು ಮಾತಾಡಿದ್ದು.
ಹಾಂ.
ಅವ್ರು ಹೇಳಿದರು ಲೋನ್ ಆದ ತಕ್ಷಣ ನಾವು ಲೋನು ಬ್ಯಾಂಕಿಗೆ ಹಾಕ್ತಾರೆ, ನಮಗೆ ಲೋನ್ ಬರುತ್ತಲ್ಲ, ಅವಾಗ ನಮಗೆ ಲೋನ್ ಸ್ಯಾಂಕ್ಷನ್ ಆದಾಗ ನಮಗೆ ಬ್ಯಾಂಕಿಂದ ದುಡ್ಡು ಬರುತ್ತೆ, ಸರಿ ಒಪ್ಕೊಳ್ಳೋಣ.
ಹ್ಞೂ
ಹಾಂ, ಆ ದುಡ್ಡು ಬಿಡಿಸ್ಕೊಂಡು ಬಂದು ನೆಕ್ಸ್ಟ್ ವಾರಕ್ಕೇ ದುಡ್ಡು ಕಟ್ಟಬೇಕು. ಅವ್ರು ಏನು ಹೇಳಿದರು, ಇಲ್ಲ ಇಲ್ಲ ಇಲ್ಲ, 3 ತಿಂಗಳಿಗೆ ಒಂದು ಸಾರಿ ನಾವು ಕಟ್ಟಬೇಕು, 3 ತಿಂಗಳು ಆದ್ಮೇಲೆ ಕಟ್ಟಬೇಕು ಅಂತ ಹೇಳಿದರು. ಅದನ್ನೂ ಕೇಳಿಸ್ಕೊಂಡೆ ನಾನು.
ಹ್ಞೂ ಇಲ್ಲ, ಅಕೌಂಟು 3 ತಿಂಗಳು ಆದಮೇಲೆ ಶುರು ಆಗುತ್ತಂತೆ.
ಇಲ್ಲ ಸರ್, 3 ತಿಂಗಳಾದ್ಮೇಲೆಲ್ಲ.
ಹ್ಞೂ, ಅಲ್ಲ, ಅವ್ರು ಹೇಳಿದ್ದು ನೀಟಾಗಿ ಕೇಳಿಸ್ಕೊಳ್ಳಿ.
ಈಗ ಮಂಗಳವಾರ ನಾವು ಹೋಗಿ ಹಾಂ ಕೇಳಿಸ್ಕೊಂಡೆ ಸರ್, ನಾನು ಅದನ್ನೆಲ್ಲ ಪೂರ್ತಿ ಕೇಳಿಸ್ಕೊಂಡೆ.
ಹಾಂ. ಹ್ಞೂ
ನಿಮ್ಮ ಹತ್ರ ಮಾತಾಡಬೇಕಂತಲೇ ಫೋನ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅವರು ಇನ್ನು ಮಂಗಳವಾರ ಹೋಗಿ ನಾವೆಲ್ಲ ತಂದು ಕೊಟ್ಟು ಬರ್ತೀವಿ, ಅಕೌಂಟಿಗೆ ಗುರುವಾರನೋ ಶುಕ್ರವಾರನೋ ಬೀಳುತ್ತೆ ಅಮೌಂಟ್.
ಹ್ಞೂ ಹ್ಞೂ ಅಮ್ಮ, ಈಗ ಒಂದು ಕೆಲಸ ಮಾಡ್ತೀರಾ ನನಗೋಸ್ಕರ?
ಹಾಂ
ಅವ್ರ ನಂಬರು ಅಲ್ಲೇ ಇದೆ, ಟೆಲಿಕಾಸ್ಟ್ ಆಗ್ತಾ ಇದೆ, ಅವ್ರ ನಂಬರ್ ಅಲ್ಲೇ ಇದೆ, ಅವ್ರ ಬಾಯಲ್ಲೇ ಹೇಳಿದ್ದಾರೆ.
ಹಾಂ ಸರ್ ಹೇಳಿ. ಹಾಂ ಹಾಂ
ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು, ನಾನು ಕಾನ್ಫರೆನ್ಸಲ್ಲೇ ಇರ್ತೀನಿ, ನಾನು ಇದೀನಿ ಅಂತ ಏನೂ ಹೇಳೋದು ಬೇಡ.
ಹಾಂ ಸರ್.
ಸರ್, ನೀವು news ಚಾನಲ್ ನೋಡಿದೆ, ನೀವು ಈ ಥರ ಮಾತಾಡಿದ್ರಿ ಇಲ್ಲ ಸರ್, ಸೊ ಇದು ಈ ಥರ ಈ ಥರ ಇದೆ ಸರ್ ಅಂದ್ಬಿಟ್ಟು ಅವ್ರನ್ನ ಪ್ರಶ್ನೆ ಕೇಳಿಬಿಟ್ಟು ರೆಕಾರ್ಡ್ ಮಾಡ್ಕೋತೀರಾ?
ಹಾಂ
ಇಲ್ಲ ನೀವು ಇರಿ, ನಾನು ರೆಕಾರ್ಡ್ ಮಾಡ್ಕೋತೀನಿ.
ಸರ್, ನನಗೆ ಕಾನ್ಫರೆನ್ಸ್ ಅವೆಲ್ಲ ಬರೋದಿಲ್ಲಲ್ಲ ಸರ್ ನನಗೆ.
ಬರೋದಿಲ್ವಾ? ಯಾಕೆಂದರೆ ನೀವು
ಸರ್, ಇಷ್ಟು ವರ್ಷ ನನಗೆ ಲೆಕ್ಕನೂ ಗೊತ್ತಾಗ್ತಿಲ್ಲ, ನಾವು ಅಷ್ಟು ತಲೆನೇ ಕೆಡಿಸ್ಕೊಂಡಿರ್ಲಿಲ್ಲ ಸರ್ ಇದ್ರ ಬಗ್ಗೆ.
ಹ್ಞೂ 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 ಹ್ಞೂ
ನಾನು ನೋಡಿದಾಗ ನಿನ್ನೆ ದಿವಸ ಕುತ್ಕೊಂಡು ಟ್ಯಾಲಿ ಮಾಡಿದೆ ಸರ್ ನಾನು.
ಹ್ಞೂ
1600 1600 ರೂಪಾಯಿ 100 ವಾರ ಕಟ್ಟಿದ್ದೀನಿ,
ಹ್ಞೂ
100 ಸಾರಿನೂ ಕಟ್ಟಿದ್ದೀನಿ. ಅಮೌಂಟು ಚೆಕ್ ಮಾಡಿದರೆ 1,60,000 ರೂಪಾಯಿ ಕಟ್ಟಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ
ಅಲ್ಲಿ ಟೋಟಲ್ ನಾವು ಏನೇ ಕಟ್ಟಿದ್ರು ಅಲ್ಲಿ 600 ರೂಪಾಯಿ ಕಟ್ಟಿಸ್ಕೊಂಡ್ಮೇಲೆ ಅಷ್ಟು ಟೋಟಲ್ ಹಾಕಿದ್ಮೇಲೆ ನನಗೆ ಅಲ್ಲಿ ಮೊತ್ತ ಒಟ್ಟು ಮೊತ್ತ ಅಂತ ಅವ್ರು ತೋರಿಸಿದ್ಮೇಲೆ ಅಲ್ಲಿ ಅಷ್ಟು ಮೊತ್ತ ಇರಬೇಕಲ್ಲ ಸರ್.
ಹಾಂ ಹಾಂ ಹ್ಞೂ ಅಮ್ಮ, ಒಂದೊಂದು ರೂಪಾಯಿಗೂ ಲೆಕ್ಕ ಬೇಕು, ಸುಮ್ಮನೆ ಎಲ್ಲ ಇದು ಕಟ್ಟೋದು.
ಮತ್ತೆ ನಮಗೆ ಆಯಿತು ಸರ್. ಮತ್ತೆ ಅದೊಂದು ನಾವೀಗ 8,800 ರೂಪಾಯಿ ಉಳಿತಾಯ ಕಟ್ಟಿದ್ದೀನಿ ಸರ್ ನಾನು ಒಬ್ಬಳು.
ಹಾಂ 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 ಹಾಂ
ನಮ್ಮ ಸಂಘದಲ್ಲಿ 6 ಜನ ಇದ್ದಾರೆ, ನಂದು ಒಬ್ಬರದೇ 8,800 ರೂಪಾಯಿ.
ಹಾಂ
ಅಲ್ಲಿ ಒಟ್ಟು ಮೊತ್ತ ಅಂತ ಬಂದಾಗ ನಮ್ಮದು ಒಬ್ಬರದಲ್ಲೇ ಸರ್ ಸ್ಟೇಟ್ಮೆಂಟ್ ಕೊಡೋದು, ಅಲ್ಲಿ ನಾವೆಷ್ಟು ಕಟ್ಟಿರ್ತೀವೋ ಅವರಿಗೆ ಅಷ್ಟು ಮೊತ್ತ, ಮತ್ತು ಕೆಳಗೆ ಅವ್ರು ಎಷ್ಟು ಕಟ್ಟಿರ್ತಾರೋ ಅಷ್ಟು ಒಟ್ಟು ಮೊತ್ತ
ಹ್ಞೂ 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 ಹ್ಞೂ
ಅಷ್ಟಿರ್ಬೇಕಲ್ಲ ಸರ್. ಒಟ್ಟು ಮೊತ್ತ ಅಂತ ಬಂದಾಗ ನಾವು ಎಷ್ಟು ಕಟ್ಟಿರ್ತೀವೋ ಅಷ್ಟು ಮೊತ್ತ ತೋರಿಸ್ಬೇಕಲ್ಲಿ.
ಹ್ಞೂ
ಮತ್ತು ನಾವು ಉಳಿತಾಯ ಎಷ್ಟು ಕಟ್ಟಿರ್ತೀವೋ ಅಷ್ಟು ತೋರಿಸ್ಬೇಕು.
ಹ್ಞೂ
ಸಾಲಕ್ಕೆ ಎಷ್ಟು ಹೋಗಿದೆ, ಇನ್ಸೂರೆನ್ಸಿಗೆ ಎಷ್ಟು ಹೋಗಿದೆ ಅದನ್ನು ತೋರಿಸ್ತಾ ಇಲ್ಲ ಸರ್ ಅವರು.
ಹ್ಞೂ ಹಾಂ, ತೋರಿಸ್ತಾರೆ.
ಅದು ಯಾವ ಥರದ ಕೊಡ್ತಾರೆ, ಒಂದು ಸ್ಟೇಟ್ಮೆಂಟ್ ಅಂತ ಹಾಕ್ತಾರೆ.
ಹಾಂ ಹಾಂ
5,350, 535 ನಿಮ್ದು ಇಷ್ಟು ಹೋಗೈತೆ ಅಷ್ಟೇ ಬಡ್ಡಿ, ಸಾಲಕ್ಕೆ ಬಡ್ಡಿ ಹೋಗೈತೆ.
ಹ್ಞೂ ಹ್ಞೂ
ಇನ್ಸೂರೆನ್ಸ್ ಹಣ ಎಲ್ಲಿ ಹೋಯ್ತು ಸರ್ ನಮ್ಮದು?
ಉಳಿತಾಯದ ಹಣ ಎಲ್ಲೋಯ್ತು ಸರ್ ನಮ್ಮದು?
ಅದ್ರಲ್ಲಿ ಎಂಟ್ರಿ ಆಗಲ್ವಾ ಅದು?
ಅದೇನೋ ಸರ್ ನಮಗೆ ಅಷ್ಟು ಕ್ಲಿಯರಾಗಿ ಗೊತ್ತಾಗಲ್ಲ. ಒಟ್ಟು ಮೊತ್ತ ಅಂತೂ ಕೊಡ್ತಾರೆ, ನಾವು ಎಷ್ಟು ಕಟ್ಟಿದ್ದೀವಿ ಅನ್ನೋದಕ್ಕೆ 1600 ಕಟ್ಟಿರ್ತೀವಿ, ಅಷ್ಟು ಹೋಗೈತೆ ಇಷ್ಟು ಹೋಗೈತೆ ಅಂತಾರೆ.
ಹಾಂ,
ನಮಗೆ ಬಿಲ್ ಬೇಕಲ್ಲ ಸರ್. ನಮ್ಗೆ ಇನ್ಸೂರೆನ್ಸ್ ಕಟ್ಟಿದ್ದಕ್ಕೆ ಒಂದು ಕರೆಂಟ್ ಬಿಲ್ ಆದರೂ 10 ರೂಪಾಯಿ ಕಟ್ಟಲಿ, ನಮಗೆ ಬಿಲ್ ಕೊಡ್ತಾರೆ.
ಹೌದು.
ಇವ್ರು ಏನು ಸರ್ ನಮಗೆ ಬಿಲ್ ಕೊಟ್ಟಿದ್ದಾರೆ?
ಓಕೆ, ಏನಂತಾರೆ ಈಗ ಬಿಲ್ ಕೊಡಲ್ವ ಅಂತವರು?
ಅದನ್ನು ಕೇಳಿದೆ ಸರ್ ನಾನು ಅವತ್ತು RBI licence ಕೇಳಿದ್ದೆ. ಅವ್ರು ಶಿವಾಯ ನಮಃ, ಅವ್ರು ನಮ್ಮ ಮನೆ ಹತ್ರನೂ ಬಂದಿಲ್ಲ.
ಹ್ಞೂ
ಮತ್ತು ನಮ್ಮ ಸಂಘದವರಿಗೆಲ್ಲ ಫೋನ್ ಮಾಡಿ ಮಾಡಿ ಅವ್ರು ಈರಮ್ಮಗೆ ಹೇಳು ದುಡ್ಡು ಕಟ್ಟೋಕ್ಕೆ ದುಡ್ಡು ಕಟ್ಟೋಕ್ಕೆ ಅಂತ ಹೇಳಿದರು.
ಹ್ಞೂ
ನಾನು ಕಟ್ಟಲ್ರಮ್ಮ, ನೀವು ಇಷ್ಟ ಇತ್ತಾ ನೀವು ಕಟ್ಟಿರಿ, ನನಗೆಲ್ಲ ಪೂರ್ತಿ ಲೆಕ್ಕ ಕೊಡೋ ತನಕ ನಾನು ಕಟ್ಟಲ್ಲ, ಅದು ಯಾರ್ಯಾರು ಬರ್ತಾರೋ ಬರಲಿ, ನಾನು ಕಟ್ಟಲ್ಲ ಹೋಗು ಅಂತ.
ಹ್ಞೂ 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 ಹ್ಞೂ
ನೀವು ಕಟ್ಕೊಂತೀರಾ ಕಟ್ಕೊಳ್ರಿ. ಮೊನ್ನೆ ಸರ್ ನಾನು ನಮ್ಮ ಸಂಘದಲ್ಲಿ ಶ್ರೀದೇವಿ ಅನ್ನೋರು ಇದ್ದಾರೆ. ಇಲ್ಲ ಅಕ್ಕ ನಾನು ಕಟ್ಕೊಂತೀನಿ.
ಹ್ಞೂ
ಹ್ಞೂ ಆಯಿತು ನೀನು ಕಟ್ಕ ಅಂತೇಳಿ ಬುಕ್ಸ್ ಕೊಟ್ಟಿದ್ದೀನಿ ಸರ್. ಬುಕ್ಸು ಮೇಡಮ್ಮು ಸರ್ ಬಂದು ಅವ್ರ ಅಂಗಡಿ ಹತ್ರ ಹೋಗ್ಬಿಟ್ಟು ಹಾಂ ಬುಕ್ಸ್ ಕೊಡಿರಿ ಅಂತ ಗಲಾಟೆ ಮಾಡಿ, ಬುಕ್ಸ್ ಯಾಕೆ ನೀವು ಒಬ್ಬರೇ ಯಾಕೆ ಕಟ್ಟಿಲ್ಲ, ಎಲ್ಲರೂ ಯಾಕೆ ಕಟ್ಟಿಲ್ಲ, ನಮಗೆ ಬುಕ್ಸ್ ಕೊಡಿರಿ ನಾವು ಲೆಕ್ಕ ಮಾಡ್ಕೋಬೇಕು ಅಂತೇಳಿ ಬುಕ್ಸ್ ಇಸ್ಕೊಂಡು ಹೋಗಿದ್ದಾರೆ.
ಯಾರು?
ಸಂಘದ ಮೇಡಮ್ಮು ಸರ್ ಬಂದಿದ್ರಂತೆ ಯಾರೋ, ಪುಸ್ತಕ ಇಸ್ಕೊಂಡು ಹೋಗಿದ್ರು.
ಆಯಿತು ಆಯಿತು ಮೇಡಮ್. ಈಗ ನನಗೊಂದು ಅರ್ಥ ಆಗ್ತಿಲ್ಲ, ನೀವು ದುಡ್ಡು ಕಟ್ಟಿದ್ರೆ ನಿಮ್ಗೊಂದು ಲೆಕ್ಕ ಕೊಡಬೇಕಲ್ವಾ?
ಹಾಂ ಸರ್, ನಾನು ಹೇಳ್ತಿದ್ದೀನಲ್ಲ ಸರ್ ನಮಗೆ.
ಈಗ ನಿಮ್ಮ ಸಂಘದವ್ರು ಬಂದು ನಿಮ್ಮ ಹತ್ರ ಮಾತಾಡ್ತಿದ್ದಾರೆ ಅಂತಂದ್ರೆ ಅವರು ಕೂಡ ಕೇಳಿ, ನಿಮ್ಮ ದುಡ್ಡು ಇದೆ, ನಿಮ್ಮದು ಲೆಕ್ಕ ಕೇಳಿ, ನನ್ಗೆ ಈ ಥರ ಲೆಕ್ಕಗಳು ಮಿಸ್ ಆಗ್ತಾ ಇದೆ, ನಿಮ್ಮ ದುಡ್ಡು ಮಿಸ್ ಆಗಿದೆಯಲ್ಲ ಕರೆಕ್ಟ್ ಆಗಿದೆ ಕೇಳಿ ನೋಡಿ ಅಂತ ಹೇಳಿ.
ಹಾಂ ಸರ್, ಅವರು ನಮ್ಮ ಸಂಘದಲ್ಲಿ 3 ಜನದಾಗಲೇ ಅಮೌಂಟ್ ಮುಗ್ದಿದೆ ಸರ್.
ಹಾಂ
ಅವ್ರು ಬರೀ ಉಳಿತಾಯ ಅಷ್ಟೇ ಕಟ್ಕೊಂಡು ಹೋಗ್ತಿದ್ದಾರೆ.
ಹಾಂ
ಇನ್ನು ಇದಾರ್ದು ಮೂವರ್ದು, ಇನ್ನೊಬ್ಬಳು ಶ್ರೀದೇವಿ ಅಂತ ಹೇಳಿದ್ದಾರೆ, ಅವ್ರು ಮೈಂಡ್ ವಾಶ್ ಮಾಡಿಬಿಟ್ಟಿದ್ದಾರೆ.
ಹಾಂ
ಅವ್ರು ಏನೂ ಕೇಳೋಂಗಿಲ್ಲ, ನಾನು ಕಟ್ತೀನಕ್ಕ, ಅದೇನಾರಾಗಲಿ ನಾನು ಕಟ್ತೀನಕ್ಕ.
ಹಾಂ ಆಯಿತು, ಏನಾದ್ರು ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಏನಾದರೂ ನಮ್ಮ ಅವ್ರ ಸಂತೋಷ.
ಹಾಂ, ನಮಗೆ ಲೆಕ್ಕ ಬೇಕಲ್ಲ ಸರ್, ಅವ್ರದ್ದವ್ರು ಏನಾದರೂ ಮಾಡ್ಕೊಳ್ಳಿ, ನನಗೆ ಲೆಕ್ಕ ಬೇಕಲ್ಲ ಸರ್.
ಏನು ಮಾಡ್ಕೊಳ್ಳಿ, ಅವ್ರದ್ದು ಹೆಂಗೆ ನಿಮ್ಮದು ಕೂಡ ಹಾಗೇನೆ ಅಲ್ವಾ? ಅವ್ರದ್ದು ಹೆಂಗೆ ಲೆಕ್ಕ ನಿಮ್ಮದು ಹಾಗೆ ಲೆಕ್ಕ.
ಹಾಂ,
ನಂದು ಏನಾದ್ರು ಮಾಡ್ಕೋತೀನಿ ಅಂತಂದಾಗ ನೀವು ಏನಾದ್ರು ಮಾಡ್ಕೊಳ್ಳಿ ಅಲ್ವಾ?
ನಮ್ಗೆ ಹಾಂ ಹಾಂ ಆಯಿತು.
ನಿಮ್ಮ ಲೆಕ್ಕ ಕೊಡಲಿಲ್ಲ ಅಂತಂದರೆ ಪ್ರಶ್ನೆ ಮಾಡಿ.
ನಾನು ಅದನ್ನೇ ಕೇಳ್ತಿರೋದು ಸರ್. ನಾನಿವಾಗ ಅವರು ಪಿನ್ ಕಾರ್ಡ್ ಅಂಟಿಸ್ಕೊಡ್ತಾರೆ, ನಾವು ಎಷ್ಟು ಕಟ್ತೀವೋ ಅಷ್ಟು. ಅವ್ರು 1200 ರೂಪಾಯಿ ಕಟ್ತಿದ್ದಾರಂತೆ, 1200 ರೂಪಾಯಿ ಲೆಕ್ಕ ತೋರಿಸ್ತಿದ್ದಾರಂತಲ್ಲಿ.
ಹಾಂ
ನಾವು 1600 ರೂಪಾಯಿ ಕಟ್ತಿದ್ದೀವಿ, ಅಲ್ಲಿ ಅದನ್ನೇ ಕಟ್ಟಿರೋದನ್ನೇ ಅಲ್ಲಿ ಅಂಟಿಸ್ಕೊಡ್ತಿದ್ದಾರೆ.
ಹಾಂ
ಆದರೆ ನೀವು ಒಟ್ಟು ಮೊತ್ತ ತೋರಿಸ್ಬೇಕಾದ್ರೆ ನಮಗೆ ಒಟ್ಟು ಮೊತ್ತನೂ ಫುಲ್ಲು ತೋರಿಸ್ರಿ.
ಹಾಂ
ಈಗ ನಾನು 1,60,000 ಕಟ್ಟಿದ್ದೀನಿ, ಮತ್ತು ಇದು ಉಳಿತಾಯನೂ 8,800 ರೂಪಾಯಿ ಕಟ್ಟಿದ್ದೀನಿ.
ಹ್ಞೂ
ಅದು ಒಟ್ಟು ಮೊತ್ತ ಅಂತ ಬಂದಾಗ ಅಲ್ಲಿ ಒಟ್ಟು ಮೊತ್ತನೂ ಇರಬೇಕು.
ಒಟ್ಟು ಮೊತ್ತ ಇರಬೇಕು. ಹಾಗೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಹೋಯ್ತು, ಇನ್ಶೂರೆನ್ಸಿಗೆ ಎಷ್ಟು ಹೋಯ್ತು, PRKಗೆ ಎಷ್ಟು ಹೋಯ್ತು ಅನ್ನೋದು ಎಂಟ್ರಿ ಆಗಬೇಕಲ್ಲಿ.
ಹಾಂ, ಎಂಟ್ರಿ ಆಗಬೇಕಲ್ಲ ಸರ್.
ಎಂಟ್ರಿ ಆಗಿಬಿಟ್ಟು ಅದು ಸ್ಲಿಪ್ಪು ನಿಮಗೆ ಬರಬೇಕು.
ಮತ್ತೆ ನಮಗೆ ಸ್ಲಿಪ್ ಬರ್ಬೇಕು. ಆದರೆ ಸ್ಲಿಪ್ ಕೊಡ್ತಿಲ್ಲ ಸರ್, ಅಲ್ಲಿ ಯಾರಿಗೂ ಸ್ಲಿಪ್ ಕೊಟ್ಟಿಲ್ಲ, ಯಾರಿಗೂ ಏನೂ ಕೊಟ್ಟಿಲ್ಲ ಅವರು.
ನಾನು ಕಟ್ಟಲ್ಲ ಅನ್ನಿ, ಕೊಡಲಿಲ್ಲ ಅಂದರೆ ನಾನು ಕಟ್ಟಲ್ಲ ಅನ್ನಿ.
ಸ್ಟೇಟ್ಮೆಂಟ್ ಅಷ್ಟೇ, ತಿಂಗಳು ಬರೀ ಸ್ಟೇಟ್ಮೆಂಟ್ ಒಂದು ಅಂಟಿಸಿ ಕಳಿಸ್ತಾ ಇದ್ದಾರೆ.
ಹಾಂ, ಅವ್ರ ಪೇಪರ್ ಸ್ಟೇಟ್ಮೆಂಟ್ ಬೇಡ. ನೀವು PRK bond ಕೊಟ್ಟಿದ್ರೆ PRK bond ಯಾವ ಕಂಪ್ನಿಗೆ ಹೋಯ್ತು ಆ ಸ್ಟೇಟ್ಮೆಂಟ್ ಬೇಕು.
ಹ್ಞೂ
ಇವ್ರು ಬರ್ಕೊಳ್ಳೋದು ಬೇಡ ನನಗೆ.
ಬರ್ಕೊಳ್ಳೋದು ಬೇಡ ಅಲ್ಲ ಸರ್.
ಆಫೀಸಲ್ಲಿ ಹೋಗಿ ಪ್ರಿಂಟ್ಔಟ್ ತೊಗೊಂಡು ಬಂದು ಕೊಡುವಂಥ ಸ್ಟೇಟ್ಮೆಂಟ್ ಬೇಡ.
ನಮಗೆ ಸರ್ ಇಷ್ಟೊಂದು ಅಲ್ಲ, ನೀವು ಹೇಳ್ದಂಗೆ ನಮಗೆ ಇಷ್ಟೊಂದು ನಾಲೆಡ್ಜು ನಮಗಿರಲಿಲ್ಲ.
ಹಾಂ. ಹ್ಞೂ.
ನಾವು ಜೀವನ ಕಷ್ಟ ಇತ್ತು, ಏನೋ ತಗೊಂಡ್ವಿ, ಕಟ್ಕೊಂಡು ಹೋಗ್ತಿದ್ವಿ. ಈಗ ವರ್ಷಕ್ಕೆ ಸರ್ 1 ಲಕ್ಷಕ್ಕೆ 7,000 ರೂಪಾಯಿ ಬಡ್ಡಿ ತಗೊಂತಿದ್ದಾರೆ ಅವರು.
ಹಾಂ.
7,000 ಬಡ್ಡಿ, ಮತ್ತು 4 ವರ್ಷಕ್ಕೆ 28,000 ಬಡ್ಡಿ
ಇಲ್ಲಮ್ಮ, ಒಂದು ವರ್ಷಕ್ಕೆ 13% ಬಡ್ಡಿ ಅಂತ ಹೇಳಿದ್ರಲ್ಲ, 13 15.
ಸರ್. 14% ಅಂತ ಹೇಳಿದ್ರು ಸರ್. ಒಟ್ಟು ಲಕ್ಷಕ್ಕೆ 7,000 ರೂಪಾಯಿ ತಗೊಂತಿರೋದು ಸರ್ ಅವರು.
ಹ್ಞೂ. ಹಾಂ.
ಲಕ್ಷಕ್ಕೆ ವರ್ಷಕ್ಕೆ 7,000 ರೂಪಾಯಿ
ಅಲ್ಲ ಅಲ್ಲ, ಅದ್ರ ಲೆಕ್ಕ ಹಾಕ್ತೀನಲ್ಲಮ್ಮ, ವರ್ಷಕ್ಕೆ 7,000 ರೂಪಾಯಿನಾ? ಇಲ್ಲ ಬ್ಯಾಂಕ್ ಹೇಳಿದಲ್ಲ 13% ಅಂತ ಅಲ್ಲೆಲ್ಲೋ ಮೆನ್ಷನ್ ಆಗಿದೆಯಲ್ಲ, ಅದು
ಸರ್. ನನಗೆ ಪರ್ಸೆಂಟು ಅವೆಲ್ಲ ನನಗೆ ಪರ್ಸೆಂಟ್ ಅದು ಗೊತ್ತಾಗ್ತಿಲ್ಲ ಸರ್.
ಗೊತ್ತಾಗ್ತಾ ಇಲ್ಲ.
ಒಟ್ಟು ಲಕ್ಷಕ್ಕೆ
ಅಲ್ಲ, ಪರ್ಸೆಂಟ್ ಅಂದರೆ 13 ಅಂದರೆ 13 ರೂಪಾಯಿ ಅಂತ ಅಮ್ಮ. ಅಲ್ಲಿ ಯಾವುದು ಬುಕ್ಕಲ್ಲಿ ಬರ್ದಿದೆ ನೋಡಿ, ನಿಮ್ಮ ಬ್ಯಾಂಕ್ನವ್ರದ್ದು ಅವ್ರದ್ದೇ ಬುಕ್ಕಲ್ಲಿ ಬರ್ದಿದೆ 13.5% ಅಂದರೆ 13 ರೂಪಾಯಿ ಬಡ್ಡಿ ಅಂತ ಅಲ್ಲಿ ಬರ್ದಿದೆ.
ಸರ್ ನಾನು
ಅದು ಹೆಂಗೆ ನಿಮ್ಮ ಹತ್ರ 6 ರೂಪಾಯಿ ಬಡ್ಡಿ ತಗೋತಾರೆ, 7 ರೂಪಾಯಿನ?
ಸರ್ ಮತ್ತು ಅವ್ರು ತಗೊಂತಿರೋದೇ ಅಷ್ಟು ಸರ್. 7 ರೂಪಾಯಿ ವರ್ಷಕ್ಕೆ, 1 ಲಕ್ಷಕ್ಕೆ 7,000 ರೂಪಾಯಿ.
ಹ್ಞೂ.
ಹ್ಞೂ, ಲಕ್ಷಕ್ಕೆ ಅವ್ರು 7,000 ರೂಪಾಯಿ ಸರ್ ತಗೊಂತಿರೋದು.
ನೀವು ಲೆಕ್ಕ ಹಾಕೊಳ್ಳಿ ಅಮ್ಮ, ಬಡ್ಡಿ ಎಷ್ಟಾಯಿತು ಅಂತ. ಅವನ್ನೇ ಕೇಳಿ ವರ್ಷಕ್ಕೆ ಎಷ್ಟು ತಗೋತಾ ಇದ್ರೆ. ಮತ್ತೆ ನಿಮ್ದು ಯಾವ್ದಾರು ಬುಕ್ಕಲ್ಲೆಲ್ಲ ಬರ್ದಿರ್ಬೇಕು ನೋಡಿ ಅಮ್ಮ ಅದು.
ಕೇಳಿದೆ ಸರ್, ಮೊನ್ನೆ ಮೇಡಮ್ನೇ ತಗೊಂಡೆ, ಮೇಡಮ್ನೇ ಕೇಳಿದೆ, ಲಕ್ಷಕ್ಕೆ ಎಷ್ಟು ಮೇಡಮ್ ಅಂತ ಕೇಳಿದೆ.
ಹ್ಞೂ. ಹಾಂ.
7,000 ರೂಪಾಯಿ ಬಡ್ಡಿ ಅಂತ ಹೇಳಿದರು.
ಹಾಂ.
ವರ್ಷಕ್ಕೆ 7,000 ರೂಪಾಯಿ ಬಡ್ಡಿ ಆದರೆ 4 ವರ್ಷದ ಟೈಮ್ ಬರ್ಸಿರೋದು ಸರ್ ನಾವು, 4 ವರ್ಷ ಅವಧಿ.
ಹ್ಞೂ. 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 ಆಯಿತು, 28,000 ಆಯಿತು.
28,000 ರೂಪಾಯಿ ಬಡ್ಡಿ, 28,000 ರೂಪಾಯಿ ಬಡ್ಡಿ ಅಲ್ಲ ಸರ್.
ಹಾಂ. ಹಾಂ.
ಈಗ ನಾನು 2 ವರ್ಷ ಕಟ್ಟಿದ್ದೀನಿ.
ಹ್ಞೂ.
2 ವರ್ಷ 1 ಲಕ್ಷ ದುಡ್ಡು ಕಟ್ಟಿ 1,60,000 ಕಟ್ಟಿದ್ದೀನಿ ಸರ್. ನನಗೆ ಅದು ಲೆಕ್ಕ ಗೊತ್ತಾಗ್ತಿಲ್ಲ, ನೀವೇ ಹೇಳ್ರಿ.
ಹಾಂ.
1,60,000 ರೂಪಾಯಿ ಕಟ್ಟಿದ್ದೀನಿ.
ಹ್ಞೂ.
ಹ್ಞೂ, ಇನ್ಸೂರೆನ್ಸಿಂದು ವಾರ 141 ರೂಪಾಯಿ,
ಹ್ಞೂ. ಹಾಂ. ಇನ್ಶೂರೆನ್ಸು 141 ರೂಪಾಯಿ ಅವ್ರು ಕಟ್ ಮಾಡಿಕೊಂಡ್ರೆ ಅಲ್ಲಿ ಇನ್ಶೂರೆನ್ಸ್ ಕಟ್ ಮಾಡ್ಕೊಂಡಿದ್ದೀವಿ ಅಂತ ಬರೀತಾರಾ?
141, ಅದು 4 ವರ್ಷ. ಹಾಂ ಸರ್, ಏನೂ ಬರ್ದಿರಲ್ಲ ಸರ್, ಏನೂ ಬರ್ದಿರಲ್ಲ.
ಬರ್ದಿಲ್ಲ. ಅದು ಯಾವ ಕಂಪ್ನಿಗೆ ಜಮಾ ಆಯಿತು ಅದೇನಾದರೂ ಗೊತ್ತಾ?
ಹ್ಞೂ, ಅದು ಯಾವುದೂ ಬರ್ದಿಲ್ಲ ಸರ್. ಬರೀ ಅದೇನೋ ಮೈಕ್ರೋ ಬಚತ್ತು LIC ಅದೊಂದು ಅಷ್ಟೇ ಕೊಟ್ಟು, ಅದ್ರಾಗ ಏನು ಸ್ಟೇಟ್ಮೆಂಟಲ್ಲಿ ಏನೂ ಇಲ್ಲ ಸರ್. ಬರೀ ಬಡ್ಡಿ, ಅಸಲು, ಹಾಂ, ವಾರದ ಕಂತು ಅಷ್ಟೇ.
ಹ್ಞೂ. ಹ್ಞೂ. ಹ್ಞೂ.
ನಿಮಗೆ ಬೇಕಾದ್ರೆ ಒಂದು ಫೋಟೋ ತೆಗ್ದು ಹಾಕ್ತೀನಿ ತಡೀರಿ ಸರ್, ನೋಡುವಂತೆ.
ಹ್ಞೂ. ಆಯ್ತು.
ನಾನು ಕಟ್ಟಿರೋದು, ಬರ್ಕೊಂಡಿರೋದು, ಅವರು ಪಿಂಕ್ ಕಾರ್ಡಲ್ಲಿ 1,600 ರೂಪಾಯಿ ಕಟ್ಟಿಸ್ಕೊಂಡಿರೋದು.
ಆಯ್ತಮ್ಮ, ಒಂದು ಕೆಲಸ ಮಾಡಿ, ಇವತ್ತೆಲ್ಲ ಟೈಮ್ ತಗೊಳ್ಳಿ, ನಿಮ್ಮ ದುಡ್ಡನ್ನ ನೀವೇ ಕೂತ್ಕೊಂಡು ತಲೆ ಕೆಡಿಸ್ಕೊಂಡು ಲೆಕ್ಕ ಹಾಕೊಳ್ಳಿ ಮೇಡಮ್.
ಹಾಂ ಸರ್. ಹ್ಞೂ ಸರ್.
ಆದಮೇಲೆ ಅವ್ರು ಬಂದರೆ ನನಗೆ ಬಡ್ಡಿ ಇಷ್ಟು ಹೋಗ್ತಿದೆಯಾ, ಇಷ್ಟು ಹೋಗ್ತಿದೆ, ನಂಗೆ ಇದೆಲ್ಲದಕ್ಕೂ ಕೂಡ ಸ್ಲಿಪ್ ಕೊಡಿ ಅಂತ ಕೇಳಿಮ್ಮ, ಅಷ್ಟೇನೆ ಅಮ್ಮ.
ಹಾಂ ಹಾಂ ಸರ್.
ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸಿದ್ರು ಕೂಡ ಬಿಲ್ ಕೊಡ್ತಾರೆ ನಮಗೆ.
ಸರ್ ನನಗೆ ಪರ್ಸೆಂಟ್ ಅಲ್ಲ ಸರ್, ನಾನು ನಿಮಗೆ ಒಂದು ಕ್ವಶನ್ ಕೇಳ್ತೀನಿ ಸರ್. ನನಗೆ ಪರ್ಸೆಂಟ್ ಅಂದರೆ ಅಷ್ಟು ಗೊತ್ತಾಗ್ತಿಲ್ಲ ನನಗೆ, ಎಷ್ಟು ಪರ್ಸೆಂಟ್ ಅಂತ.
ಅಮ್ಮ, 7 ರೂಪಾಯಿ ಬಡ್ಡಿ ಅಂದ್ರಲ್ಲ, 1 ಲಕ್ಷಕ್ಕೆ 7 ಅಂದರೆ 100 ರೂಪಾಯಿಗೆ 7 ಒಂದು ವರ್ಷಕ್ಕೆ ಅಲ್ಲ ಸರಿ,
ಅಲ್ಲ ಸರ್, 7,000 ರೂಪಾಯಿ ತಗೊಂತಿ 7,000 ರೂಪಾಯಿ ತಗೊಂತಿದ್ದಾರೆ ಸರ್ ನಾನು ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ 1 ಲಕ್ಷಕ್ಕೆ.
1 ಲಕ್ಷಕ್ಕೆ, ಹಾಂ, 1 ಲಕ್ಷಕ್ಕೆ ಒಂದು ವರ್ಷಕ್ಕೆ 7,000 ರೂಪಾಯಿ ತಗೊಂತಿದ್ದಾರೆ ಸರ್.
ಹ್ಞೂ ಹ್ಞೂ ಆಯಿತು, ಕರೆಕ್ಟಾಗಿ ತಗೋತಾ ಇದ್ರೆ ಚೆಕ್ ಮಾಡ್ಕೊಳ್ಳಿ.
ಅಂದರೆ 4 ವರ್ಷಕ್ಕೆ ಹಾಂ,
ಓಕೆ ಫೈನ್. ಹಾಂ, 28,000 ರೂಪಾಯಿ.
28,000 ರೂಪಾಯಿ.
ಹ್ಞೂ
ಈಗ 1 ಲಕ್ಷ ಸಾಲ ತೀರಿಸಿದ್ದೀನಿ ಸರ್ ನಾನು.
ಹಾಂ
1 ಲಕ್ಷ ಸಾಲ ತೀರಿಸಿದ್ದೀನಿ.
ಹಾಂ
ಒಟ್ಟು ನಾನು 1,60,000 ರೂಪಾಯಿ ಕಟ್ಟಿದ್ದೀನಿ ಸರ್. ಅವ್ರು ಬಡ್ಡಿನೇ 28,000 ತಗೊಂಡಾರೆ ಅನ್ಕೊಳ್ಳಿ ಸರ್ ನನಗೆ.
ಹಾಂ
ಇನ್ನು 30,000 ರೂಪಾಯಿ,
ಹ್ಞೂ
ಇನ್ನು 30-32,000 ರೂಪಾಯಿ ಸರ್ ನನಗೆ.
ಹ್ಞೂ
ಹಾಂ, ಇನ್ಸೂರೆನ್ಸಿಗೆ ಹೋಗಿದ್ರೇ ಇಲ್ಲ ಇವ್ರು ಬಡ್ಡಿನೇ ತಗೊಂಡಿದ್ರೆ ನನಗೆ ಸ್ಲಿಪ್ ಬೇಕಲ್ಲ ಸರ್, ನಾನು ಸ್ಲಿಪ್ ಕೊಟ್ಟಿಲ್ಲ.
ಹ್ಞೂ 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 ಈಗ ಅರ್ಥ ಆಯ್ತಮ್ಮ, ನೀವು 1 ಲಕ್ಷ ತೊಗೊಂಡಿದ್ರಿ.
ಏನು ಮಾಡ್ಬೇಕು ಸರ್ ನಾನು? ಅದೆಲ್ಲಿ ಹೋಯ್ತು?
ಈಗ ಕೇಳ್ತೀನಮ್ಮ, 1 ಲಕ್ಷ ನೀವು ತೊಗೊಂಡಿದ್ರಿ, 4 ವರ್ಷಕ್ಕೆ ಬರ್ಸಿದ್ರಿ.
ಹಾಂ, ಹ್ಞೂ, 2 ಲಕ್ಷ ತಗೊಂಡೀನಿ, 4 ವರ್ಷಕ್ಕೆ ಬರ್ಸಿದ್ದೀನಿ ಸರ್.
2 ಲಕ್ಷ ತೊಗೊಂಡಿದ್ರಾ?
ಹಾಂ, 2 ಲಕ್ಷ ಸರ್.
ಹ್ಞೂ, 4 ವರ್ಷಕ್ಕೆ ಬರ್ಸಿದ್ರ ಅಂತಂದರೆ
ಹ್ಞೂ
ಆಯ್ತಲ್ಲಮ್ಮ, 28,000 ಜಾಸ್ತಿ ಆಯ್ತಲ್ಲಮ್ಮ ಅಲ್ಲಿ. ನಾನು 56,000 ಆಯ್ತಲ್ಲಮ್ಮ.
ಹ್ಞೂ ಸರ್, 58, 56,000 ಆಯಿತು.
ಹ್ಞೂ
ಅವರು ಬಡ್ಡಿ ಸ್ಲಿಪ್ಪಲ್ಲಿ 58,000 ಕಟ್ಟಬೇಕು ಅಂತ ಹಾಕಿದ್ದಾರೆ.
ಮತ್ತೆ 58,000 ಕಟ್ಟಬೇಕು ಅಂತ.
ಅಲ್ಲ ಸರ್, ಅದು ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ಒಂದು ಇದು ಕೊಡ್ತಾರೆ ನಮಗೆ, ಸ್ಲಿಪ್ ಕೊಡ್ತಾರೆ.
ಹ್ಞೂ ಅಮ್ಮ ಒಂದು ನಿಮಿಷ ಅಮ್ಮ, ನೀವು ಎಷ್ಟಮ್ಮ ದುಡ್ಡು ತೊಗೊಂಡಿದ್ದು?
ಇದರೊಳಗೆ ಸರ್ ನಾನು 2 ಲಕ್ಷ ತಗೊಂಡಿದ್ದೆ,
2 ಲಕ್ಷ ತೊಗೊಂಡಿದ್ರಿ. ಸೊ 2 ಲಕ್ಷನ
1,600 ರೂಪಾಯಿ ಕಟ್ಕೊಂಡು ಹೋಗೀನಿ. ಹಾಂ, 2 ಲಕ್ಷ.
2 ಲಕ್ಷ 4 ವರ್ಷಕ್ಕೆ, ಹಾಂ, 4 ವರ್ಷಕ್ಕೆ ಹಾಕ್ಸ್ಕೊಂಡಿದ್ರಿ.
ಹಾಂ, 4 ವರ್ಷಕ್ಕೆ. ಹಾಂ ಸರ್.
ಓಕೆ, 56,000 ರೂಪಾಯಿ ಬಡ್ಡಿ ಆಯಿತು ಅಲ್ವಾ?
ಹಾಂ, 56,000 ರೂಪಾಯಿ ಬಡ್ಡಿ ಆಯ್ತು ಸರ್.
ಓಕೆ, ಅಂದರೆ 2,56,000 ರೂಪಾಯಿ ನೀವು ಕಟ್ಟಬೇಕು
ಹಾಂ ಸರ್.
ಅಲ್ವಾ? ಈಗ ಎಷ್ಟು ಅಂತ ಹೇಳ್ತಾ ಇದ್ದಾರೆ ಅವರು?
ಅದನ್ನೇನು ಕೇಳಿಲ್ಲ ಸರ್ ನಾನು, RBI licence ಕೇಳಿದೆ ಅಷ್ಟೇ, ಮತ್ತು ಅವ್ರು ಏನೂ ಬಂದಿಲ್ಲ. ನಾನು ನಿನ್ನೆ ಲೆಕ್ಕ ಹಾಕಿದಾಗ 1,60,000 ರೂಪಾಯಿ ಕಟ್ಟಿದ್ದೀನಿ ಸರ್ ನಾನು.
ಹ್ಞೂ ಓಕೆ, ನೀವು 1,60,000 ರೂಪಾಯಿ ಕಟ್ಟಿದ್ದೀರಾ.
ಹಾಂ, ಅದರಲ್ಲಿ ಒಟ್ಟು ಮೊತ್ತ 1,32,000 ರೂಪಾಯಿ ತೋರಿಸ್ತೈತೆ ಸರ್.
ಹ್ಞೂ ಓ ಓಕೆ, ಅಂದರೆ ಇನ್ನೊಂದು 30,000 ರೂಪಾಯಿ ಎಲ್ಲೋಯ್ತು ಅಂತ ನೀವು ಕೇಳ್ತಾ ಇದ್ದೀರಾ.
ಹ್ಞೂ
ಅದು ಇನ್ಶೂರೆನ್ಸ್ಗೆ ಹೋದರೆ ಇನ್ಶೂರೆನ್ಸ್ ಬಿಲ್ ಕೊಡು, PRKಗೆ ಹೋದರೆ PRK bill ಕೊಡು, ಇದನ್ನೇ ನೀವು ಕೇಳ್ತಾ ಇರೋದಲ್ವಾ?
ಹಾಂ, ಇನ್ನೂ 30,000. ಹಾಂ, ಬಿಲ್ ಕೊಡಿರಿ. ಹ್ಞೂ ಹಾಂ ಸರ್, ಹ್ಞೂ ಸರ್.
ಆಯಿತು, ಅದನ್ನೇ ಕೇಳಿ
ನನಗೆ ಉಳಿತಾಯದ್ದು ಬಿಲ್ ಕೊಡಿರಿ, ಉಳ್ತಾಯಕ್ಕೆ ಕಟ್ಟರೆ ನಮಗೆ ಪಾಸ್ಬುಕ್ ಕೊಡಿರಿ, ನಮಗೆ ಇನ್ಸೂರೆನ್ಸಿನ ಬಿಲ್ ಕೊಡಿರಿ. ಒಂದು ಕರೆಂಟ್ ಕಟ್ಟಿದ್ರು ನಮಗೆ ಬಿಲ್ ಕೊಡ್ತಾರೆ.
ಬಿಲ್.
32,000 ರೂಪಾಯಿ ನಮ್ಗೆ ಎಲ್ಲಿಂದ ಬರ್ತದೆ ಸರ್?
ಹಾಂ ಸರಿ ಆಯಿತು, ಕೇಳಿ ನೋಡಿ ಅಮ್ಮ, ಕೇಳಿ ನೋಡಿ, ಇದನ್ನು ಕೇಳಿ ನೋಡಿ, ಕರೆಕ್ಟಾಗಿ ಲೆಕ್ಕ ಕೊಡೋವರೆಗೂ ಕಟ್ಬೇಡಿ.
ಹಾಂ ಸರ್. ಹ್ಞೂ
ಆಮೇಲೆ ಆಫೀಸಲ್ಲಿ ಹೋಗ್ಬಿಟ್ಟು ಪ್ರಿಂಟೌಟ್ ತೊಗೊಂಡು ಬಂದು ಕೊಟ್ಟರೆ ಅದನ್ನು ಬಿಸಾಕಿ. ಅದು ಇವ್ರು ಏನು ಬೇಕಾದ್ರೂ ಪ್ರಿಂಟ್ ಮಾಡ್ಕೋಬೋದು, ಇವ್ರು ಆಫೀಸಲ್ಲಿ ಇವರೇ ಕೂತ್ಕೊಂಡು ಟೈಪ್ ಮಾಡ್ಕೋಬೋದು.
ಹಾಂ ಸರ್. ಹಾಂ ಸರ್.
ಇನ್ಶೂರೆನ್ಸು ಯಾವ ಕಂಪ್ನಿಗೆ ಹೋಯ್ತು ಅಲ್ಲಿಂದ ಒಂದು ಬಿಲ್ ಬೇಕು, ಇಲ್ಲ ಯಾವ್ದಾದ್ರು ಮೆಸೇಜ್ ಬೇಕು ನಮಗೆ.
ಹಾಂ
ಸುಮ್ಮನೆ ಕೈಯಲ್ಲಿ ಬರ್ಕೊಂಡು ನಿಮ್ದು ಅಲ್ಲೋಯ್ತು ಇಲ್ಲೋಯ್ತು ಇನ್ಶೂರೆನ್ಸ್ ಆಗಿದೆ ಹಾಗೆ ಹಿಂಗೆ ಅಂತಂದರೆ ಅದು ಆಗದೆ ಇರೋಂಥ ಕತೆ.
ಹಾಂ ಸರ್, ನಾನು ಅದನ್ನೇ ಕೇಳ್ತಿರೋದು ಸರ್ ನನಗೆ.
ಬಾಂಡ್ ಕೊಟ್ಟಿದ್ದಾರಾ ಏನಾದರೂ?
ಅದೇ ಸರ್, ನಿಮಗೆ ಒಂದು ಅವರು ಬಾಂಡು 2 ಲಕ್ಷ ಕೊಡಬೇಕು ಅಂದರೆ ಅಡ ಇಡಿಸ್ಕೊಂತಾರೆ ಸರ್ ಅದನ್ನ ಬಾಂಡು ಅವರೇ ಇಟ್ಕೊಂತಾರೆ.
ಆಯ್ತಪ್ಪ, ಅಡ ಇಟ್ಟಿಸ್ಕೊಂಡಿದ್ದಾರೆ ನಿಜ. ನಿಮ್ಮ ಹೆಸರಲ್ಲಿ ಏನೋ ಒಂದು ಆಗಿರ್ಬೇಕಲ್ವ ಅಲ್ಲಿ ಇನ್ಶೂರೆನ್ಸ್ ಕಂಪ್ನಿಲಿ?
ಅದೇ ಸರ್, ಅದೆಲ್ಲ
ಹಾಂ,
ಅದೇ ಸರ್, ಅದು ಜೆರಾಕ್ಸ್ ಒಂದು ಕೊಟ್ಟಿದ್ದಾರಲ್ಲ, ನಾನು ನಿಮಗೆ ಫೋಟೋ ಹೊಡೆದು ಹಾಕಿದ್ದೆ ನೋಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದೇ ಸರ್.
ಅಲ್ಲಮ್ಮ, ಅದು ಇನ್ಶೂರೆನ್ಸ್ ಕಂಪ್ನಿಲಿ ಅದು ಜಮಾ ಆಗಿದೆಯಾ?
ಸರ್ ನಮಗೆ ಗೊತ್ತಿಲ್ಲ ಸರ್, ಅವರೇ ಬರ್ತಾರೆ, ಅವರೇ ಇಲ್ಲ LIC ಮಾಡಿಸ್ತಾರೆ, ಅವರೇ ಮುರ್ಕೊಂತಾರೆ. ನಾವು ಕಟ್ಟಲ್ಲ, ನಮ್ಮ ಕೈಲಿ ಶಕ್ತಿ ಇಲ್ಲ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ, ಇನ್ಸೂರೆನ್ಸ್ ನಮಗೆಲ್ಲ ಬೇಡ ಅಂತ ಹೇಳಿದ್ರು ಇನ್ಸೂರೆನ್ಸ್ ಮಾಡಿಸಿದ್ರೆ ಮಾತ್ರ ನಿಮಗೆ ದುಡ್ಡು ಕೊಡೋದು, ಇಲ್ಲ ಅಂದರೆ ಕೊಡಲ್ಲ.
ಹ್ಞೂ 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 ಹ್ಞೂ
PRK ಅದು ಏನೋ PRK ಅಂತೆ, ಅದು ಗೊತ್ತಿಲ್ಲ, ಸುಮ್ಮನೆ ಕಟ್ಟಿಸ್ಕೊಂತಾರೆ. ನಿರಂತರ ಬುಕ್ಕು ಅಂತಾರೆ ಸರ್.
ಹ್ಞೂ
ನಿರಂತರ ಬುಕ್ಕಿಗೆ 170 ರೂಪಾಯಿ ಕಟ್ಟಿಸ್ಕೊಂತಾರೆ. ಓದು ಬರಹ ಇಲ್ದರೆಲ್ಲ ಓದಬೇಕಾ ಬೇಡವಾ ಅದನ್ನು ಗೊತ್ತಿಲ್ಲ.
ಹ್ಞೂ ಹ್ಞೂ
ಅಷ್ಟು ತಿಳುವಳಿಕೆ ಕೊಡಬೇಕು ಅನ್ನೋದು ಇದ್ದಿದ್ರೆ ಇವ್ರಿಗೆ ಧರ್ಮಸ್ಥಳದಿಂದ ಫ್ರೀಯಾಗಿ ಕೊಡ್ಬೋದಾಗಿತ್ತಲ್ಲ ಸರ್ ಇವರು ನಿರಂತರ ಬುಕ್ಕು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೂ 170, ಅದನ್ನು ಕಟ್ಟಲಿಲ್ಲ ಅಂದರೆ ಬಿಡೋದೇ ಇಲ್ಲ, ಕಂಪಲ್ಸರಿ ಕಟ್ಟಲೇಬೇಕು, ನೀವು ತಗೊಂಡ್ಲೇಬೇಕು ಅಂತ ಫೋರ್ಸು.
ಹ್ಞೂ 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 ಆಯಿತು, ನಿರಂತರ ಬುಕ್ಕನ್ನ ಹೆಂಗೆ ಕೊಡ್ತಾರೋ ಹಾಗೇನೆ ತಿಂಗ್ಳಿಗೆ ನೀವು ಸಂಘದವ್ರು ಏನೇನು ಮಾಡ್ತೀರಾ ಅದನ್ನು ಕೂಡ ಬುಕ್ ಕೊಡೋಕೆ ಹೇಳಿ.
ಹ್ಞೂ ಕಟ್ಸೋದಕ್ಕೆ ಯಾಕೆ ಹಾಂ ಹ್ಞೂ ಹಾಂ ಸರ್.
ಯಾವ್ಯಾವುದು ಎಷ್ಟೆಷ್ಟಕ್ಕೆ ಹೋಯ್ತು, ಎಷ್ಟು ಯಾವ ಕಂಪ್ನಿಗೆ ಹೋಯ್ತು, ಅದ್ರ ಅಕೌಂಟ್ ನಂಬರ್ ಏನು, ಯಾವ ಬ್ಯಾಂಕಲ್ಲಿ ಜಮಾ ಆಗಿದೆ, ಆ ಬ್ಯಾಂಕ್ದು ಡೀಟೇಲ್ಸು, ಅಕೌಂಟ್ ಎಲ್ಲನೂ ಕೊಡೋಕೆ ಹೇಳಿ.
ಹ್ಞೂ ಹ್ಞೂ
ಆಯ್ತು,
ಹಾಂ ಸರ್, ಈಗ ಯಾರೋ ಮಾತಾಡಿದ್ರಲ್ಲ ಸರ್, ಅದಕ್ಕೆ ನನಗೆ ಭಾಳ ಬೇಜಾರಾಯಿತು.
ಕೊಡೋಕೆ ಹೇಳಿ. ಹಾಂ.
3 ತಿಂಗ್ಳಿಗೆ ಒಂದು ಸರಿ ಕಟ್ಟಿಸ್ಕೊಳೋದು, ಅವ್ರು ಕಟ್ಟಿದ ತಕ್ಷಣನೇ 3 ತಿಂಗ್ಳು ಆದ್ಮೇಲೆ ಅಂತ ಕೊಡೋದು ಅವರಿಗೆ ಕಟ್ಟಿಸ್ಕೊಳ್ಳೋದು.
ಹ್ಞೂ ಹ್ಞೂ
ಇನ್ನೂ ಒಂದು 4 ದಿನ ಆಗಿರಲ್ಲ ಕೊಟ್ಟು, ಆಗಲೇ ಕಟ್ಟಲೇಬೇಕು, ಕಟ್ಟಲಿದ್ರೆ ಕೇಳೋದೇ ಇಲ್ಲ.
ಹ್ಞೂ ಹ್ಞೂ
ಬುಕ್ಸ್ ಯಾರಾನ ತಗೊಂಡೋಗಿದ್ರೆ ವಾಪಸ್ ಬಂದುಬಿಡುತ್ತೆ, ಹೋಗ್ರಿ ಅವ್ರು ಯಾಕೋ ಕಟ್ಟಿಲ್ಲ,
ಹ್ಞೂ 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 ಆಯಿತು, ಸರಿಮ್ಮ, ಆಯಿತು.
ಯಾಕೆ ಕೇಳ್ಕೊಂಬರ್ರಿ.
ನೀವು ಅಕೌಂಟ್ ಕೇಳೋವರೆಗೂ ಕೊಡಬೇಡಿ, ಸರಿನಾ?
ಹಾಂ ಸರ್, ಹಾಂ ಸರ್,
ಹ್ಞೂ, ಕೊಡಬೇಡಿಮ್ಮ, ಅದೇನಾಗುತ್ತೆ ನೋಡೋಣ. ಬೇಕಾದ್ರೆ ನೀವು ಕೊಟ್ಟಿಲ್ಲ, ನೀವು ಕಳ್ಳಿ ಅಂತ ಬೇಕಾದ್ರೆ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿ, ಅಲ್ಲೇ ಬಂದು ತೊಗೊಂಬರ್ಲಿ ಅಕೌಂಟ್ಸ್, ಅಲ್ಲಿಗೆ ಬರಲಿ ತೊಗೊಂಡು.
ಹಾಂ ಸರ್, ಹಾಂ ಸರ್.